ಹಲೋ, ಎಲ್ರಿಗೂ ನಮಸ್ಕಾರ. ಹೋದ ಸಲ ಕುಚ್ಚು ಕಟ್ಬಿಟ್ಟು ಹಂಗೆ ಕೊಟ್ಬಿಟ್ಟೆ ನಾನು, ತೋರ್ಸೋಕ್ಕಾಗಿರಲಿಲ್ಲ. ನೀವು ಯಾವ್ಯಾವ ಡಿಸೈನ್ ಕಟ್ಟಿದ್ರ ತೋರಿಸ್ರಿ ಅಂತ ಕೇಳಿದ್ರೆ, ನಾನು ಅವ್ರ ಅರ್ಜೆಂಟ್ ಇತ್ತು, ಎಮರ್ಜೆನ್ಸಿ ಅಂದ್ಬಿಟ್ಟು ಕೊಟ್ಬಿಟ್ಟೆ, ಗೃಹ ಪ್ರವೇಶದಿತ್ತು ಅಂದ್ಬಿಟ್ಟು. ಇದು ಬಂದು ಎಮರ್ಜೆನ್ಸಿ ಏನಿಲ್ಲ, ಕಟ್ಟಿದ್ದೀನಿ. ಇದು ಬಂದು ಒಂದು ಯಾವುದೋ ಮದುವೆದು ಅಂತ ಕೊಟ್ಟಿದ್ರು. ಇದನ್ನು ಫಸ್ಟ್ ಹಾಕ್ಕೊಡಿ, ಮಿಕ್ಕಿದ್ದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಕುಚ್ಚಾಕೋಕ್ಕೆ, ಬ್ಲೌಸು ಸ್ಟಿಚಿಂಗ್ ಮಾಡೋದಕ್ಕೆ. ಇದಕ್ಕೆ ನಾನು ತೊಗೊತಾ ಇರೋದು 350 ರುಪೀಸು ಫ್ರೆಂಡ್ಸ್. ನಾರ್ಮಲ್ಲಾಗಿ ತುಂಬ ಈಸಿಯಾಗಿ ಕಟ್ಟಿದ್ದೀನಿ. 350 ಅವ್ರು ಹೇಳಿದ್ದು. ಆಂಟಿಕ್ ಬೀಡ್ಸನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಆಂಟಿಕ್ ಬೀಡ್ಸ್ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಆಂಟಿಕ್ ಬೀಡ್ಸ್ ಅಂದರೆ ನಾರ್ಮಲ್ ಬೀಡ್ಸ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಇದು ಬಂದು ನಾರ್ಮಲ್ ಹಂಗೆ ಕಟ್ಟಿದ್ದೀನಿ, ತುಂಬ ಹೆವಿ ಡಿಸೈನ್ ಆ ಥರ ಕಟ್ಟಿಲ್ಲ. 350 ರುಪೀಸ್ ಪಾಲ್ ಹಾಕಿ ಕುಚ್ಚಾಕಿ 350 ರುಪೀಸ್ ತೊಗೊಂಡಿದ್ದೀನಿ ಈ ಇದಕ್ಕೆ, ಈ ಡಿಸೈನ್ಗೆ. ಇದು ನೋಡಿ, ಇದೊಂದು ಸ್ವಲ್ಪ ಸೀರೆ ಇದೊಂದು ಸ್ವಲ್ಪ ಚೆನ್ನಾಗಿರೋದ್ರಿಂದ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಕಟ್ಟಿದ್ದೀನಿ. ಇದು ಬಂದು ಎರಡು ಎರಡು ಕಲರ್ ಇತ್ತು, ಪಿಂಕು ಮತ್ತು ರಾಮ ಗ್ರೀನ್. ಎರಡನ್ನು ಮಿಕ್ಸ್ ಮ್ಯಾಚ್ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು. ನಾನು ಯಾವುದಕ್ಕೂ ಜಾಸ್ತಿ ಬೀಡ್ಸ್ ಎಲ್ಲ ಹಾಕಿಲ್ಲ, ಯಾಕಂದರೆ ಕಪ್ಪಾಗುತ್ತೆ ಕಪ್ಪಾಗುತ್ತೆ ಅಂತಾರಲ್ವ, ಹಂಗಾಗ್ಬಿಟ್ಟು ಇದೊಂದು ಡಿಸೈನ್ ಕಟ್ಟಿದ್ದೀನಿ. ತುಂಬ ಸಿಂಪಲ್ಲಾಗೇ ಕಟ್ಟಿದ್ದೀನಿ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಆ ಥರ ಏನಿಲ್ಲ, ನಾರ್ಮಲ್ ಹಂಗೆ ಕಟ್ಟಿದ್ದೀನಿ. ಇದಕ್ಕೆ ಬಂದು ನಾನು ತೆಗೆದುಕೊತಾ ಇರೋದು 600 ರುಪೀಸ್. ಇದಕ್ಕೆ 600 ರುಪೀಸ್ ತೊಗೊತಾ ಇದ್ದೀನಿ. ಇದು ಬಂದು, ಇದು ನಾನು ತೋರಿಸಿದ್ದೆ ಯೂಟ್ಯೂಬಲ್ಲಿ ತೋರಿಸಿದ್ದೆ ಇದು. ಇದನ್ನು ನಾನು ಕೊಟ್ಟಿರಲಿಲ್ಲ, ಫಾಲ್ ಹಾಕಿರಲಿಲ್ಲ, ಅದಕ್ಕೆ ಕೊಟ್ಟಿರಲಿಲ್ಲ. ಈಗ ಫಾಲ್ ಹಾಕಿಕ್ಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದೈತೆ ನೋಡಿ, ಬಾರ್ಡರ್ ಡಿಸೈನ್ ಥರ. ಏನೂ ಇಲ್ಲ, ಕುಚ್ಚು ಏನಿಲ್ಲ, ನೀಟಾಗಿ ಬಂದಿದೆ. ತುಂಬ ಡೀಸೆಂಟಾಗೂ ಕಾಣಿಸುತ್ತೆ ವೇರ್ ಮಾಡಿದಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇದೊಂದು ಡಿಸೈನ್ ಕಟ್ಟಿದ್ದೀನಿ. ಇದಕ್ಕೆ ನಾನು ತೆಗೆದುಕೊಳೋದು 500 ರುಪೀಸ್, ಕುಚ್ಚು ಫಾಲು ಸೇರಿಸಿ. ಇದಕ್ಕೂ ಅಷ್ಟೇನೆ 400 ರುಪೀಸ್, ಕುಚ್ಚು ಫಾಲು ಸೇರಿಸಿ 400 ರುಪೀಸ್ ತೊಗೊತೀನಿ ಅಷ್ಟೇನೆ. ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀನಿ, ತ್ರಿಬಲ್ ಕ್ರೋಶ ಮಾಡಿದ್ದೀನಿ ಅಷ್ಟೇನೆ, ನಾರ್ಮಲ್ ಹಂಗೆ. ಇಲ್ಲಿ ಇದು ಕೂಡ ಆಂಟಿಕ್ ಬೀಡ್ಸನ್ನು ಹಾಕಿದ್ದೀನಿ. ಮತ್ತು ತುಂಬಾ ಸಿಂಪಲ್ಲಾಗಿ ನೋಡಿ ಮಾಡಿದ್ದೀನಿ. ಇದಕ್ಕೆ ನಾನು ತೊಗೊತಾ ಇರೋದು 400 ರುಪೀಸ್, ಕುಚ್ಚು ಹಾಕಿ ಕುಚ್ಚು ಫಾಲು ಮಾಡೋದಕ್ಕೆ ಅಷ್ಟು ತೊಗೊತಾ ಇದ್ದೀನಿ. ಇನ್ನು ಕಳಿಸ್ಬಿಟ್ಟೆ. ಇನ್ನು 3 ಸೀರೆ ಮಾತ್ರ ನಾನು ಕುಚ್ಚಾಕಬೇಕು. ಈಗ ಮತ್ತೆ ಬರುತ್ತೆ ಕುಚ್ಚಾಕೋದಕ್ಕೆ. ನಾನು ಯಾವಾಗ ಕುಚ್ಚಾಕ್ತೀನಿ ಮತ್ತು ಯಾವಾಗ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂದರೆ, ನೈಟ್ ಟೈಮಲ್ಲಿ ಆದಷ್ಟು ಕುಚ್ಚಾಕೋದಕ್ಕೆ ನಾನು ಇಟ್ಕೊತೀನಿ. ಈಗ ಇದನ್ನು ಹಾಕಬೇಕು, ಒಂದು 2 ದಿವಸದಲ್ಲಿ ಇದನ್ನು ಮುಗಿಸ್ತೀನಿ. ಇದು ಗ್ರ್ಯಾಂಡಾಗಿ ಹಾಕಬೇಕು. ಹಂಗಾಗಿ ಇದ್ರದ್ದು ತೋರಿಸ್ತೀನಿ ನಾನು, ಆದರೆ ವಿಡಿಯೋ ಮಾಡ್ತೀನಿ. ನಾನು ನೈಟ್ ಟೈಮ್ ಮಾಡೋದ್ರಿಂದ ವಿಡಿಯೋ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಅಷ್ಟು ಬ್ರೈಟಾಗಿ ಕಾಣಿಸಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ.
ಮಾಡಬಾರ್ದು ಅಂತ ಏನಿಲ್ಲ, ಮಾಡ್ಬೋದು. ಆದರೆ ನಾನು ನೈಟ್ ಟೈಮ್ ಮಾಡೋದ್ರಿಂದ ಅಷ್ಟು ಕ್ಲಾರಿಟಿ ಕಾಣಿಸಲ್ಲ. ನೀವು ಅದಕ್ಕೊಂದು ಬ್ಯಾಡ್ ಕಮೆಂಟ್ ಮಾಡ್ತೀರಾ. ನಾನು ನನಗೆ ಯಾವಾಗ ಟೈಮ್ ಇರುತ್ತೋ ಅವಾಗ ನಾನು ಮಾಡೋಕ್ಕೆ ಹೋಗ್ತೀನಲ್ವ, ಹಂಗಾಗಿ ಬೇಡ ಬೇಡ, ಬೇರೆ ತುಂಬ ಜನ ಕಟ್ಟೋದು ತೋರಿಸ್ತಿದ್ದಾರಲ್ವ, ಓಕೆ ಇರಲಿ ಬಿಡು ಅಂತ ನಾನು ಸುಮ್ಮನಾಗಿದ್ದೀನಿ ಅಷ್ಟೇನೆ. ನೋಡಿದ್ರಲ್ವಾ, ಯಾವ್ದು ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಇಷ್ಟು ಸೀರೆಗಳಲ್ಲಿ ಯಾವುದು ಇಷ್ಟ ಆಯಿತು ಅಂತ ತಿಳಿಸಿ. Thank you friends.